ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಎನ್ನ ಆರಾಧ್ಯ ದೈವವಾದ ಶ್ರೀ ಸಿದ್ಧಿವಿನಾಯಕ ಹಾಗೂ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ನನ್ನ ಜೀವನದುದ್ದಕ್ಕೂ ದಾರಿದೀಪವಾದ ವಿದ್ಯಾಗುರುಗಳಿಗೂ ಜನ್ಮದಾತರಿಗೂ ಪ್ರಣಾಮಗಳನ್ನು ಅರ್ಪಿಸುತ್ತಾ, ನಾಡಿನ ಸಮಸ್ತ ಗುರು ಹಿರಿಯರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣಾರ್ಥಿಗಳನ್ನು ತಿಳಿಸಿ, ಬನ್ನಿ ನಮ್ಮ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ತಾವೆಲ್ಲರೂ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸುತ್ತೀರೆಂದು ತಿಳಿಸುತ್ತಾ, ಇದೇ ತಿಂಗಳ ಭಾದ್ರಪದ ಮಾಸದಲ್ಲಿ ಸಂಭವಿಸುವ ರಾಹುಗ್ರಸ್ತ ಚಂದ್ರಗ್ರಹಣ ದೇಶಾದ್ಯಂತ ಕಾಣುವುದರಿಂದ ಇದರ ಸ್ಪರ್ಶಕಾಲ ರಾತ್ರಿ 9 ಗಂಟೆ 56 ನಿಮಿಷಕ್ಕೆ, ಮಧ್ಯಕಾಲ 11 ಗಂಟೆ 42 ನಿಮಿಷಕ್ಕಿದೆ. ಮೋಕ್ಷಕಾಲ ರಾತ್ರಿ 1 ಗಂಟೆ 27 ನಿಮಿಷದವರೆಗೆ ನೆರವೇರುವ ಈ ರಾಹುಗ್ರಸ್ತ ಚಂದ್ರಗ್ರಹಣದ ಒಟ್ಟು ಆದ್ಯಂತ ಪುಣ್ಯಕಾಲ 3 ಗಂಟೆ 31 ನಿಮಿಷಗಳವರೆಗೆ ನೆರವೇರಲಿದೆ. ಸೊ ಹಾಗಾಗಿ ಹಿರಿಯ ನಾಗರಿಕರು, ಗರ್ಭಿಣಿ ಸ್ತ್ರೀಯಂದಿರು, ಮುದ್ದು ಮಕ್ಕಳು ಸಾಧ್ಯವಾದಷ್ಟು ಸಂಜೆಯಾಗುವುದರೊಳಗಾಗಿ ಭೋಜನವನ್ನು ಪೂರ್ಣಿಸಿಕೊಂಡು ಚಂದ್ರಗ್ರಹಣವನ್ನು ಆಚರಿಸಬೇಕು. ಹಾಗಾಗಿ ಮನೆಯಲ್ಲಿ ಹೊರಗಡೆ ಎಸೆಯಲಾಗದೇ ಇರತಕ್ಕಂಥ ಯಾವುದಾದರೂ ವಸ್ತುಗಳಿದ್ದರೆ, ಉದಾಹರಣೆ ತುಪ್ಪ, ಎಣ್ಣೆ, ಹುಣಸೆ ಹಣ್ಣು ಈ ಥರ ವಸ್ತುಗಳಿಗೆ ದರ್ಬೆಯನ್ನು ಸೇರಿಸಿ ಶೇಖರಿಸಿಟ್ಟುಕೊಳ್ಳಿ, ತುಂಬ ಒಳ್ಳೆಯದಾಗುವ ಯೋಗವಿದೆ. ಆದರೆ ವಿಶೇಷವಾಗಿ ನೋಡುವುದಾದರೆ ಕರ್ಕಾಟಕ, ವೃಶ್ಚಿಕ ಮತ್ತು ಕುಂಭ, ಮೀನರಾಶಿಗಳಿಗೆ ಅಶುಭ ಫಲವಿದೆ. ಸೊ ಹಾಗಾಗಿ ನೀವು ದೇವಿಯ ಆರಾಧನೆಯನ್ನು ಮಾಡಿ, ಅದೇ ರೀತಿ ಶಿವನ ಆರಾಧನೆ, ಚಂದ್ರದೇವರ ಆರಾಧನೆ ಹಾಗೂ ರಾಹು ಜಪ, ತಪ ಮತ್ತು ತರ್ಪಣವನ್ನು ಮಾಡಿ ರಾಹುಗ್ರಹಕ್ಕೆ ಸಂಬಂಧಿಸಿದಂತೆ. ಅದಕ್ಕೆ ಪರಿಹಾರವಾಗಿ ನೋಡುವುದಾದರೆ ನಾಸಿ ಕಲರ್ ಕುಬಸದ ಕಣ ಮತ್ತು ಉದ್ದಿನ ಬೇಳೆಯನ್ನು ಕಟ್ಟಿ ಸೋಮವಾರದ ಮುಂಜಾನೆ ದಾನ ಮಾಡಿ. ಇನ್ನು ಚಂದ್ರನಿಗೆ ಸಂಬಂಧಪಟ್ಟಂತೆ ನೋಡುವುದಾದರೆ ಬಿಳಿಯ ವಸ್ತ್ರದಲ್ಲಿ ಅಕ್ಕಿಯನ್ನು ಕಟ್ಟಿ ನಿಮಗೆ ಅನುಕೂಲವಾದರೆ ರಾಹು ಮತ್ತು ಚಂದ್ರನ ಪ್ರತಿಮೆಗಳನ್ನು ಅಥವಾ ನಾಣ್ಯಗಳನ್ನು ಇಟ್ಟು ಅನುಕೂಲವಾದಲ್ಲಿ 10 ರೂಪಾಯಿ ದಕ್ಷಿಣೆ ಮತ್ತು 10 ಎಲೆ 10 ಅಡಿಕೆಗಳನ್ನು ಆ ಬಿಳಿ ವಸ್ತ್ರದಲ್ಲಿ ಕಟ್ಟಿ ನಿಮಗೆ ಹತ್ತಿರವಿರುವ ಗುರುಗಳಿಗೆ ಅಥವಾ ದೇವಾಲಯಗಳಿಗೆ ಅಥವಾ ಸತ್ಪಾತ್ರರಿಗೆ ದಾನ ಮಾಡಿ ಅವರಿಂದ ಆಶೀರ್ವಾದವನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಇನ್ನು ಮಿಥುನ, ಸಿಂಹ, ತುಲಾ ಮತ್ತು ಮಕರ ರಾಶಿಯವರಿಗೆ ಸಾಧಾರಣ ಫಲವಿರುವುದರಿಂದ ಸಾಧ್ಯವಾದಷ್ಟು ಜಪತಪದಲ್ಲಿ ಪಾಲ್ಗೊಳ್ಳಿ, ಸಮಯಕ್ಕೆ ಸರಿಯಾಗಿ ಭೋಜನವನ್ನು ಮಾಡಿ, ಉತ್ತಮವಾದ ಆಚರಣೆಗಳನ್ನು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ತೆಗೆದುಕೊಳ್ಳಿ, ತುಂಬ ಒಳ್ಳೆಯ ಯೋಗವಿದೆ. ಅದರೊಂದಿಗೆ ಇನ್ನು ಮೇಷ, ವೃಷಭ, ಕನ್ಯಾ ಮತ್ತು ಧನಸ್ಸು ರಾಶಿಯವರಿಗೆ ಈ ಗ್ರಹಣದಿಂದ ತುಂಬ ಉತ್ತಮವಾದ ಫಲಗಳಿವೆ ಎಂದು ತಿಳಿಸುತ್ತಾ, ಮೇಷರಾಶಿ ಮತ್ತು ಮೇಷ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಆಡಳಿತಕ್ಕೆ ಸಂಬಂಧಿಸಿದ ವ್ಯವಹಾರದಲ್ಲಿರುವ ಜನರಿಗೆ ತುಂಬ ಉತ್ತಮವಾದ ಯೋಗವಿದೆ. ವಿದ್ಯಾರ್ಥಿಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನೇನಾದರೂ ಬರೆಯುವ ಒಂದು ವ್ಯವಸ್ಥೆ ಇದ್ದರೆ ಉತ್ತಮ ಅಂಕಗಳನ್ನು ಗಳಿಸುತ್ತೀರಿ. ಅದಕ್ಕೆ ಸಂಬಂಧಿಸಿದಂತೆ ಉತ್ಪಾದನಾ ವಲಯಕ್ಕೆ ಸಂಬಂಧಿಸಿದ ವ್ಯವಹಾರಗಳು ಪ್ರಗತಿ ಹೊಂದುವ ಒಂದು ವ್ಯವಸ್ಥೆ ಇದೆ. ಅನಾರೋಗ್ಯದಿಂದ ಪೀಡಿತರಾಗಿರುವ ಗುರು ಹಿರಿಯರಾಗಲಿ, ಮನೆಯ ಹಿರಿಯ ಯಜಮಾನರಾಗಲಿ, ಮಕ್ಕಳಾಗಲಿ ಆರೋಗ್ಯದ ಕಡೆ ಗಮನವನ್ನು ಹರಿಸುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಅದರೊಂದಿಗೆ ವೇಗವಾಗಿ ಆರೋಗ್ಯವು ಸುಧಾರಿಸುತ್ತದೆ. ಗ್ರಹಣದ ಪರಿಣಾಮದಿಂದ ನೀವು ವ್ಯವಹಾರದಲ್ಲಿ ಉತ್ತಮ ಆರ್ಥಿಕ ಲಾಭಗಳನ್ನು ಪಡೆಯುತ್ತೀರಿ. ಎಲ್ಲ ಶತ್ರುಗಳ ಮನಸ್ಸುಗಳನ್ನು ಗೆಲ್ಲುತ್ತೀರಿ. ಮನೆ ಹಿರಿಯರ ಆಶೀರ್ವಾದದೊಂದಿಗೆ ತಾವು ಎಲ್ಲ ರೀತಿಯಿಂದ ಉನ್ನತವಾದ ಒಂದು ವ್ಯವಸ್ಥೆಯೊಳಗೆ ಜೀವನವನ್ನು ಸಾಗಿಸಲು ತುಂಬ ಅನುಕೂಲಕರವಾದ ಒಂದು ವಾತಾವರಣ ನಿಮ್ಮದಾಗಲಿದೆ. ಆದರೂ ಉತ್ತಮ ಲಾಭಗಳನ್ನು ಪಡೆದು ಅನುಕೂಲದ ಜೀವನವನ್ನು ತಾವು ಅನುಭವಿಸುತ್ತೀರಿ. ಆದರೆ ಅಣ್ಣ ತಮ್ಮಂದಿರ ಮಧ್ಯೆ ಕಿರಿಕಿರಿ ಬರುವ ಯೋಗವಿದೆ. ಆದರೂ ಆಫೀಸಿನಲ್ಲಿ ನೌಕರಿ ಮಾಡುವ ಆಫೀಸಸ್ಥರಿಗೆ ಸ್ವಲ್ಪ ಆಫೀಸಿನಲ್ಲಿಯೂ ಸಹ ಮನಸ್ತಾಪ ಅಥವಾ ಕೆಟ್ಟ ವಿಚಾರಗಳನ್ನು ಕೇಳುವ ಒಂದು ವಿಚಾರವಿದೆ. ಯಾವುದಕ್ಕೆ ಗೊಂದಲಕ್ಕೆ ಈಡಾಗದೆ ಮನಸ್ಸನ್ನು ಶಾಂತ ರೀತಿಯಿಂದ ಇಟ್ಟುಕೊಂಡು ಜೀವನವನ್ನು ಮುಂದುವರೆಸಿ ತುಂಬ ಒಳ್ಳೆಯದಾಗಲಿದೆ. ಇನ್ನು ಭಾನುವಾರ ಮತ್ತು ಸೋಮವಾರ ಅತ್ಯಂತ ಶುಭಕರವಾದ ದಿನಗಳಾಗಿರುವುದರಿಂದ ನಿಮ್ಮ ಆಹಾರದ ಗುಣಮಟ್ಟವನ್ನು ಸಂಪೂರ್ಣವಾಗಿ ಆರೋಗ್ಯದ ಕಡೆ ಗಮನವಿಟ್ಟು ನೋಡಿಕೊಳ್ಳಿ. ಅದರೊಂದಿಗೆ ಮಂಗಳವಾರ ನಿಮ್ಮ ಮನಸ್ಸು ಯಾವುದೋ ಕಾರಣಕ್ಕಾಗಿ ತೊಂದರೆಗೀಡಾಗುವ ಸಾಧ್ಯತೆ ಇರುವುದರಿಂದ ಎಚ್ಚರದಿಂದ, ಪ್ರೀತಿ ವಾತ್ಸಲ್ಯದಿಂದ ಮನಸ್ಸನ್ನು ನೆಮ್ಮದಿಯಾಗಿಟ್ಟುಕೊಂಡು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಮಂತ್ರವನ್ನು ಸಾಧ್ಯವಾದಷ್ಟು 108 ಸಾರಿ ಇದ್ದರೆ ಕುರಂಗಲಿ ಮಾಲೆಯಿಂದ ಅಥವಾ ಇಲ್ಲದಿದ್ದರೆ ರುದ್ರಾಕ್ಷಿಯ ಮಾಲೆಯಿಂದ ಈ ಮಂತ್ರವನ್ನು ಹೇಳಿಕೊಳ್ಳಿ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಇದರ ಜೊತೆ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಅತ್ಯಂತ ಮಂಗಳಕರವಾಗಿದೆ. ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ಗಮನವನ್ನು ಹರಿಸಿ ನೋಡುವುದಾದರೆ, ವಾರದ ಆರಂಭದಲ್ಲಿ ನಿಮಗೆ ಕೆಲಸದ ಸ್ಥಳದಲ್ಲಿ ಅತ್ಯಂತ ಬಡ್ತಿ ಸಿಗುವ ಯೋಗವಿದೆ, ಪ್ರಮೋಷನ್ ದೊರೆಯುವ ಯೋಗವಿದೆ. ಉದ್ಯೋಗದ ವರ್ಗಾವಣೆ ಇತ್ಯಾದಿ ಯೋಜನೆಗಳಿಗೆ ಮುಂದುವರಿಯುವ ಒಂದು ಆಲೋಚನೆ ಇದ್ದರೆ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗುವ ವ್ಯವಸ್ಥೆ ಇದೆ. ಆದರೂ ಸಹ ಎಲ್ಲ ರೀತಿಯಿಂದ ಯಶಸ್ವಿಯತ್ತ ನಿಮ್ಮ ಜೀವನ ಸಾಗುವ ಯೋಗವಿದೆ. ಕಾರ್ಯನಿರತವಾಗಿದ್ದರೂ ಇತ್ಯಾದಿ ಮನೆ ಕಟ್ಟಿಸುವ ಯೋಗ ನಿಮಗೆ ಆಗಿ ಬರುವುದಿದೆ. ಕುಟುಂಬಕ್ಕಾಗಿ ಒಳ್ಳೆಯ ಸಮಯವನ್ನು ತಾವು ಆಯೋಜಿಸಿಕೊಂಡು ಕುಟುಂಬದಲ್ಲಿ ಸಂತೋಷದ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಸಮಯ ಶಾಂತಿಯುತವಾಗಿ ಕಳೆಯುವ ಯೋಗವಿದೆ. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಮೇಲೆ ಹೆಚ್ಚು ಗಮನ ಹರಿಸುವ ಒಂದು ವ್ಯವಸ್ಥೆ ವಿದ್ಯಾರ್ಥಿಗಳಿಗೆ ಒದಗಿ ಬರುವುದಿದೆ. ಆದರೆ ಅವರ ಸಮಸ್ಯೆಗಳನ್ನು ಬುದ್ಧಿವಂತಿಕೆಯಿಂದ ಪರಿಹರಿಸಿಕೊಂಡರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತಾರೆ. ಆದರೆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆಗಳು ದೂರಾಗುವ ಸಾಧ್ಯತೆ ಇದೆ ಗುರು ಹಿರಿಯರಿಗೆ. ಇನ್ನು ವಿಶೇಷವಾಗಿ ಮಕ್ಕಳನ್ನು ಪ್ರೀತಿಸುವ ಒಂದು ವ್ಯವಸ್ಥೆ ವಾತ್ಸಲ್ಯ ತಂದೆ ತಾಯಿಗಳಿಗೆ ಒದಗಿ ಬರುವುದಿದೆ. ಆದರೂ ಕುಟುಂಬದಲ್ಲಿ ನಿಮ್ಮ ಅತ್ತೆ ಮಾವನವರೊಂದಿಗೆ ನೀವು ಸಂತೋಷವಾಗಿರುತ್ತೀರಿ. ಹೊಸ ಹೂಡಿಕೆಗಳೇನಾದರೂ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ವ್ಯವಸ್ಥೆ ಇದ್ದರೆ ತುಂಬ ಪ್ರಯೋಜನಕಾರಿಯಾಗಿ ಸಾಬೀತುಪಡಿಸಿಕೊಳ್ಳುವಲ್ಲಿ ಲಾಭವನ್ನು ತಾವು ಗಳಿಸಿಕೊಳ್ಳುತ್ತೀರಿ.
ಇನ್ನು ಈ ವಾರ ನಿದ್ರಾಭಂಗವಾಗುವ ಯೋಗವಿದೆ. ಸಾಧ್ಯವಾದಷ್ಟು ಮೈಗ್ರೇನ್ ತಲೆನೋವು ಬರುವ ವ್ಯವಸ್ಥೆ ಇದೆ. ಅದಕ್ಕಾಗಿ ಪರಿಹಾರಗಳನ್ನು ಡಾಕ್ಟರ್ ಕಡೆಗಳಿಂದ ತೆಗೆದುಕೊಳ್ಳಿ. ತಮ್ಮ ವಿಶೇಷ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಬುಧವಾರ, ಗುರುವಾರ ಈ ವಾರದಲ್ಲಿ ಸ್ವಲ್ಪ ಪ್ರತಿಕೂಲಕರವಾದ ವಾತಾವರಣವಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಅರಳಿ ಮರದ ಕೆಳಗೆ ಪ್ರತಿನಿತ್ಯ ಭೇಟಿ ನೀಡಿ ಅದಕ್ಕೆ ಸಾಧ್ಯವಾದಷ್ಟು 3 ಆಗಲಿ 5 ಆಗಲಿ ಸುತ್ತು ಸುತ್ತಿ ಗಿಡದ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕರಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಗಿಡದ ಹತ್ತಿರ ಹೋಗುವ ಮಡಿ ಮೈಲಿಗೆಗಳಿಂದ ಇದ್ದು ಮಾತ್ರ ಹೋಗುವ ಒಂದು ವ್ಯವಸ್ಥೆ ನಿಮಗೆ ಅನುಕೂಲವಾಗುತ್ತದೆ. ಇದರ ಜೊತೆ ಜೊತೆಗೆ ವಾರ ಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಮಗೊಂದು ತಂದುಕೊಡುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಮನೆ ಮತ್ತು ಮನೆತನದ ವ್ಯವಹಾರಕ್ಕೆ ಸಂಬಂಧಿಸಿದ ಅಥವಾ ವ್ಯಾಪಾರಕ್ಕೆ ಸಂಬಂಧಿಸಿದ ಜವಾಬ್ದಾರಿಗಳನ್ನು ಈ ವಾರ ನೀವು ವಿಶೇಷವಾಗಿ ಪೂರೈಸಬೇಕಾಗಲೇ ಪರಿಸ್ಥಿತಿ ಒದಗಿ ಬರುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿ ಅತ್ಯುತ್ತಮವಾಗಿರುತ್ತದೆ. ಆದರೆ ಪಾಲಿಸಿಗಳಲ್ಲಿ ಹಣವನ್ನು ಹೂಡಿಕೆ ಮಾಡಲು ಈ ವಾರ ಅನುಕೂಲಕರವಾದ ಸಮಯ ನಿಮ್ಮದಾಗಲಿದೆ. ಒಳ್ಳೆಯ ಪಾಲಿಸಿಗಳನ್ನು ವಕೀಲರ ಮಾರ್ಗದರ್ಶನದೊಂದಿಗೆ ತೆಗೆದುಕೊಳ್ಳಿ. ಯಾರೋ ಹೇಳಿದರೆಂದು ದುಡ್ಡು ಹಾಕಿ ಆಲೋಚನೆಗೆ ಒಳಗಾಗುವುದು ಒಳ್ಳೆಯದಲ್ಲ ಎಂದು ತಿಳಿಸುತ್ತಾ, ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಸಾಧಿಸುವ ವ್ಯವಸ್ಥೆ ನಿಮ್ಮದಾಗಲಿದೆ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಮಯವನ್ನು ಗುರು ಹಿರಿಯರೊಂದಿಗೆ ಎಲ್ಲರೂ ಕಳೆಯುತ್ತೀರಿ. ಇನ್ನು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಜೀವನವನ್ನು ಕಳೆಯಲು ಹಣವನ್ನು ಸಹ ವಿಶೇಷವಾಗಿ ವ್ಯಯ ಮಾಡುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಹೊಸ ಸಾಧ್ಯಾಸಾಧ್ಯತೆಗಳನ್ನು ನೀವು ಸೃಷ್ಟಿ ಮಾಡಿಕೊಂಡು ಎಲ್ಲರೊಂದಿಗೆ ಗೌಪ್ಯವಾಗಿ ಗೌರವದಿಂದ ಜೀವನವನ್ನು ನಡೆಸುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಈ ವಾರ ನಿಮ್ಮ ಆಹಾರ ಪದ್ಧತಿಯನ್ನು ಸ್ವಲ್ಪ ಬದಲಾಯಿಸಿಕೊಂಡರೆ ತುಂಬ ಉತ್ತಮ. ಹೊಸ ರೀತಿಯಲ್ಲಿ ಎಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡುವಲ್ಲಿ ಈ ವಾರ ಆಲೋಚನೆಯನ್ನು ಮಾಡುತ್ತೀರ, ಅದು ತುಂಬ ಒಳ್ಳೆಯ ಫಲಿತಾಂಶಗಳನ್ನೇ ತಂದುಕೊಡುತ್ತದೆ. ಇನ್ನು ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಸಂಪೂರ್ಣವಾಗಿ ಪ್ರಶಂಸೆಗೆ ಒಳಗಾಗುತ್ತಾರೆ. ಅದರಿಂದ ನಿಮಗೆ ಪ್ರಶಂಸೆಯನ್ನು ನೀಡಿ ನಿಮಗೆ ಗೌರವದಿಂದ ಕಾಣುವ ಒಂದು ವ್ಯವಸ್ಥೆ ಇದೆ. ಪ್ರೇಮ ಮತ್ತು ಸಂಬಂಧಿಸಿದ ವ್ಯವಹಾರದಲ್ಲಿ ವಿದ್ಯಾರ್ಥಿಗಳು ಅದರಿಂದ ದೂರ ಇದ್ದರೆ ತುಂಬ ಉತ್ತಮ. ಇನ್ನು ಈ ವಾರ ನಿಮಗೆ ಬುಧವಾರ ಸ್ವಲ್ಪ ಅನುಕೂಲಕರವಾಗಿದೆ. ಅದೇ ರೀತಿ ಬುಧವಾರ ಅನಾನುಕೂಲಕರವೂ ಆಗಿರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಬುಧವಾರದಿಂದಿದ್ದರೆ ತುಂಬ ಉತ್ತಮ. ಯಾವುದಕ್ಕೂ ಆತುರ ಪಡಬೇಡಿ. ಸರಿಯಾದ ಚಿಕಿತ್ಸೆಯನ್ನು ಪಡೆದು ವಿಶೇಷವಾದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರೆದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಬುಧವಾರ ಪರಿಹಾರವನ್ನು ನೋಡುವುದಾದರೆ ಬುಧವಾರದಂದು ಹರಿಯುವ ನೀರಿನಲ್ಲಿ ಬಾರ್ಲಿಯ ಹಕ್ಕಿಯನ್ನು 3 ಹಿಡಿ ಹಿಂದೆ ಮತ್ತು ಮುಂದೆ ನಿವಾಳಿಸಿಕೊಂಡು ಹರಿಯುವ ನೀರಿನಲ್ಲಿ ಹಾಕುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ವಿಶೇಷವಾಗಿ ನೋಡುವುದಾದರೆ ಗ್ರಹಣವಿರುವುದರಿಂದ ಗುರು ಹಿರಿಯರ ಆಶೀರ್ವಾದವನ್ನು ಸೋಮವಾರ ತೆಗೆದುಕೊಂಡು ತಪ್ಪದೆ ಅವರಿಂದ ಬಿಳಿಯ ಅಕ್ಷತೆಗಳನ್ನು ತಲೆ ಮೇಲೆ ಹಾಕಿಸಿಕೊಂಡು ಮಕ್ಕಳಾಗಲಿ ವಿದ್ಯಾರ್ಥಿಗಳಾಗಲಿ ಆಶೀರ್ವಾದವನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಇನ್ನು ಹಾಸ್ಟೆಲ್ನಲ್ಲಿರುವ ವಿದ್ಯಾರ್ಥಿಗಳು ನಿಮ್ಮ ಶಿಕ್ಷಕರ ಆಶೀರ್ವಾದವನ್ನು ತೆಗೆದುಕೊಂಡರೆ, ಶಿಕ್ಷಕಿಯರ ಶಿಕ್ಷಕರ ಆಶೀರ್ವಾದವನ್ನು ತೆಗೆದುಕೊಂಡು ಮುಂದುವರಿಯಿರಿ, ಜೀವನ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ ನೋಡಿ. ಈ ವಾರ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಈ ವಾರ ವಿಶೇಷ ಸಂಬಂಧಗಳು ಅನುಕೂಲಕರವಾದ ಒಂದು ವಾತಾವರಣವನ್ನು ಮನೆಯಲ್ಲಿ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಹೊಸ ಹೊಸ ಆಲೋಚನೆಗಳು ಮೂಡಿಬರುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ವ್ಯಾಪಾರದ ಮತ್ತು ಚಿಕ್ಕ ಪುಟ್ಟ ವ್ಯಾಪಾರ, ಹಿರಿಯ ವ್ಯಾಪಾರದಸ್ಥರು ಆ ವ್ಯಾಪಾರದಲ್ಲಿ ಮಾಡುವ ಸಹಚರರೊಂದಿಗೆ ಒಳ್ಳೆಯ ನಡೆ ನುಡಿಯನ್ನು ಇಟ್ಟುಕೊಳ್ಳಿ, ಒಳ್ಳೆಯ ವ್ಯಾಪಾರ ನಿಮ್ಮದಾಗಲಿ. ಇನ್ನು ವಿದೇಶದಲ್ಲಿ ಅಧ್ಯಯನ ಮಾಡಲು ಹೋಗುವ ವಿದ್ಯಾರ್ಥಿಗಳಿಗೆ ಈ ವಾರ ತುಂಬ ಉತ್ತಮವಾದ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಸಂಗೀತದಲ್ಲಿ ತೊಡಗಿರುವ ವಿದ್ಯಾರ್ಥಿಗಳು ವಿಶೇಷವಾಗಿ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಸ್ವರಯುಕ್ತವಾದ ಒಂದು ವಾಚನವನ್ನು ಎಲ್ಲರೊಂದಿಗೆ ಕೇಳಿ ಅವರನ್ನು ಸಂತೋಷಿಸುವ ಒಂದು ಸಂತೋಷಪಡಿಸುವ ಒಂದು ಕಾರ್ಯವೈಖರಿ ನಿಮ್ಮಿಂದ ಒದಗಿ ಬರುವುದಿದೆ. ಆದರೂ ಸಹ ವಿಶೇಷವಾಗಿ ನೋಡುವುದಾದರೆ ಉದ್ಯೋಗದಲ್ಲಿ ಉದ್ಯೋಗದ ಬದಲಾವಣೆಗಳನ್ನು ಬಯಸುವ ಒಂದು ಎಲ್ಲರೂ ಉದ್ಯೋಗದ ಬದಲಾವಣೆಯಲ್ಲಿ ಈ ವಾರ ಮಾಡಿಕೊಳ್ಳಿ, ತುಂಬ ಒಳ್ಳೆಯ ಒಂದು ಸಾಧ್ಯತೆ ಇದೆ. ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಳ್ಳಿ, ತಪ್ಪದೇ ಒಳ್ಳೆಯದಾಗುತ್ತದೆ. ಇನ್ನು ಉನ್ನತ ಸಂಸ್ಥೆಯಿಂದ ನಿಮಗೆ ಉತ್ತಮವಾದ ಗೌರವಗಳು ಸಿಗುವ ಸಾಧ್ಯತೆ ಇದೆ. ಕುಟುಂಬದ ಸದಸ್ಯರೊಂದಿಗೆ ನೀವು ಸೌಹಾರ್ದಯುತ ಜೀವನವನ್ನು ಮಾಡಲು ಬಹಳ ಉತ್ಸುಕರಾಗಿರುತ್ತೀರಿ. ಆದರೂ ಸಹ ಈ ವಾರ ಪೂರ್ತಿ ನೋಡುವುದಾದರೆ ಶುಕ್ರವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ಒಂದು ವಾತಾವರಣ ಮನೆಯಲ್ಲಿ ಸೃಷ್ಟಿ ಮಾಡಿಕೊಂಡು ತುಂಬ ಒಳ್ಳೆಯ ಸಂತೋಷದಿಂದ ಜೀವನವನ್ನು ತಾವು ಕಳೆಯುತ್ತೀರಿ. ಇನ್ನು ನೀವು ಜೀವನ ಶೈಲಿಯನ್ನು ತುಂಬ ಸಕ್ರಿಯವಾಗಿಟ್ಟುಕೊಂಡರೆ ತುಂಬ ಉತ್ತಮ. ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿ ವ್ಯಾಯಾಮ ಪ್ರಾಣಾಯಾಮಗಳನ್ನು ಮಾಡಿ ನಿಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ತುಂಬ ಮುಂದುವರಿಯಿರಿ, ಒಳ್ಳೆಯದಾಗಲಿದೆ. ಇನ್ನು ಶನಿವಾರ ಸಾಧಾರಣವಾಗಿರುವುದರಿಂದ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವನಿಗೆ ಶ್ರೀಗಂಧವನ್ನು ಬೆರೆಸಿದ ನೀರಿನಿಂದ ಹತ್ತಿರದಲ್ಲಿರುವ ಪುರಾತನ ದೇವಾಲಯದಲ್ಲಿ ಅಭಿಷೇಕವನ್ನು ಮಾಡಿಸಿಕೊಳ್ಳಿ, ತುಂಬ ಒಳ್ಳೆಯ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಕೊನೆಯದಾಗಿ ಅಭಿಷೇಕ ಮುಗಿಯುವ ಸಮಯದಲ್ಲಿ ಒಂದು ಎಳೆನೀರಿನ ಅಭಿಷೇಕವನ್ನು ಮಾಡಿಕೊಳ್ಳಿ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಶಿವ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸಿಂಹರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಿಶೇಷವಾಗಿ ವೈವಾಹಿಕ ಜೀವನದ ಸಮಸ್ಯೆಗಳು ಈ ವಾರದಲ್ಲಿ ತುಂಬ ಅನುಕೂಲಕರವಾದ ಒಂದು ವಾತಾವರಣವನ್ನು ಮನೆಯಲ್ಲಿ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ನೀವು ನಿಮ್ಮ ಸಂಪತ್ತು ಮತ್ತು ಐಷಾರಾಮಿ ಜೀವನದ ಕಡೆ ಹಣವನ್ನು ಹೆಚ್ಚು ಖರ್ಚು ಮಾಡುವ ಒಂದು ವ್ಯವಸ್ಥೆ ಇದೆ, ನೋಡಿ ಮಾಡಿಕೊಳ್ಳಿ. ನೀವು ತುಂಬ ಬುದ್ಧಿಶಾಲಿಗಳು ಮತ್ತು ಶಕ್ತಿಶಾಲಿಗಳಾಗಿರುವುದರಿಂದ ಎಲ್ಲ ಕೆಲಸದಲ್ಲಿ ನಿಪುಣತೆಯಿಂದ ನೈಪುಣ್ಯತೆಯಿಂದ ಹೊರಬರುತ್ತೀರಿ. ವ್ಯವಹಾರದಲ್ಲಿ ಪ್ರಗತಿಯಿಂದ ನೀವು ತುಂಬ ಉತ್ಸುಕವಾದ ಜೀವನವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಕಠಿಣ ನಿರ್ಧಾರಗಳನ್ನು ಸಹ ಅತ್ಯಂತ ಸುಲಭವಾಗಿ, ಸುಲಲಿತವಾಗಿ, ಸರಳವಾಗಿ ಮಾಡುವ ಒಂದು ವ್ಯವಸ್ಥೆ, ಬುದ್ಧಿ ಜಾಣ್ಮೆ ನಿಮ್ಮಲ್ಲಿ ಕೂಡಿ ಬರುವುದಿದೆ. ಇನ್ನು ಉತ್ತಮವಾದ ಎಲ್ಲ ಕೆಲಸದಲ್ಲಿ ನಿಮ್ಮ ಸಹಕಾರರು ಅಥವಾ ಸಹಜ ನಿಮ್ಮ ಸಹಚರರಾಗಿರ್ತಕ್ಕಂಥ ಆಫೀಸಿನಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ವ್ಯವಸ್ಥೆ ಇರತಕ್ಕಂಥವ್ರು ನಿಮಗೆ ಸಂಪೂರ್ಣವಾಗಿ ಬೆಂಬಲ ಮತ್ತು ಸಲಹೆಯನ್ನು ನೀಡಿ ನಿಮ್ಮನ್ನು ಮುನ್ನುಗ್ಗಲು ಅಥವಾ ಮುಂದುವರಿಯಲು ತುಂಬ ಸಹಕಾರವನ್ನು ನೀಡುತ್ತಾರೆ. ಬಹಳಷ್ಟು ಸಹಾಯವನ್ನು ಸಹ ಅವರು ಮಾಡುತ್ತಾರೆ. ವಿಶೇಷವಾಗಿ ವಾರದ ಕೊನೆಯಲ್ಲಿ ನೀವು ರಜೆಗಾಗಿ ಪ್ರಯಾಣವನ್ನು ಮಾಡುತ್ತಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ಅಥವಾ ಅವರಿಗೆ ಫೋನ್ ಕಾಲ್ ಮಾಡಿ ಈ ಥರ ಹೋಗುತ್ತಿದ್ದೇವೆ ಎಂದು ತಿಳಿಸಿ ಹೋಗಿ, ತುಂಬ ಒಳ್ಳೆಯದಾಗುತ್ತದೆ. ಆದರೆ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ಪ್ರಯಾಣವನ್ನು ಮಾಡುವಾಗ ಸಾಧ್ಯವಾದಷ್ಟು ನಿಮ್ಮ ಪ್ರೀತಿ ಪಾತ್ರರಾಗಿರ್ತಕ್ಕಂಥವರಿಗೆ ತಿಳಿಸಿ ಅಥವಾ ನಿಮ್ಮ ಅಭಿಷ್ಟ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಮುಂದುವರೆದರೆ ತುಂಬ ಉತ್ತಮ. ಭಾನುವಾರ ಮತ್ತು ಶನಿವಾರ ಈ ವಾರ ಸ್ವಲ್ಪ ಅತ್ಯಂತ ಉತ್ತಮವಾದ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ತುಂಬ ಅನುಕೂಲಕರವಾಗಿರುತ್ತದೆ. ಆದರೂ ಸಹ ಸ್ವಲ್ಪ ಕಾನೂನಿನ ವಿಷಯದಲ್ಲಿ ಸ್ವಲ್ಪ ಜಾಗರೂಕರಾಗಿದ್ದರೆ ತುಂಬ ಉತ್ತಮ. ಮಂಗಳವಾರ ಮತ್ತು ಸೋಮವಾರ ಅನಗತ್ಯವಾಗಿ ಓಡಾಡುವಾಗ ಸ್ವಲ್ಪ ಆಲೋಚನೆಯಿಂದ ಮುಂದುವರಿಯಿರಿ, ಪೆಟ್ಟಾಗುವ ಸಾಧ್ಯತೆ ಇದೆ ಬಿದ್ದು. ಹಾಗಾಗಿ ಈ ಸಮಯದಲ್ಲಿ ನೀವು ಗಾಯಗಳ ಬಗ್ಗೆ ಜಾಗರೂಕರಿಂದಿದ್ದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಮಂಗಳವಾರ ಗುರು ಹಿರಿಯರಿಗೆ ಬಟ್ಟೆ ಮತ್ತು ಅಗತ್ಯ ವಸ್ತುಗಳನ್ನು ದಾನ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ಹೊಸ ಉದ್ಯೋಗಗಳನ್ನು ಹುಡುಕುತ್ತಿದ್ದರೆ ಈ ವಾರ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಹಣಕಾಸು ಕ್ಷೇತ್ರದಲ್ಲಿ ನೀವು ಅಪಾರ ಪ್ರಯೋಜನವನ್ನು ಸಹ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಪಡೆದುಕೊಳ್ಳುತ್ತೀರಿ. ಆದರೆ ಉತ್ತಮವಾದ ಪುರಾತನ ಅಂದರೆ ಹಳೆಯ ವಿದ್ಯಾರ್ಥಿಗಳನ್ನು ಮನಸ್ಫೂರ್ತಿಯಾಗಿ ಭೇಟಿಯಾಗುವ ಸಾಧ್ಯತೆ ಇದೆ. ಇನ್ನು ಪತಿ ಪತ್ನಿಯರೊಡನೆ ಸಾಮರಸ್ಯ ಭಾವನ ಒಂದು ವಿಶೇಷವಾಗಿ ಗೌರವದಿಂದ ನಡೆದುಕೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಅದು ನೀವು ನೆರವೇರಿಸುತ್ತಿರುವ ನಿಮ್ಮ ಕ್ಷೇತ್ರ ಅಂದರೆ ವ್ಯವಹಾರ, ಉದ್ಯೋಗ, ವ್ಯಾಪಾರದ ಕ್ಷೇತ್ರದಲ್ಲಿ ಉನ್ನತ ಲಾಭವನ್ನು ಪಡೆದು ಒಳ್ಳೆಯ ಗೌರವದಿಂದ ಜೀವನವನ್ನು ನಡೆಸುವಲ್ಲಿ ನಿಮ್ಮ ಜೀವನ ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಪೂರ್ವಜರ ವ್ಯವಹಾರದಲ್ಲಿ ಸಂಪೂರ್ಣವಾಗಿ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ವಿಶೇಷವಾಗಿ ಸ್ನೇಹಿತರೊಂದಿಗೆ ಹೊರಗಡೆ ಹೋಗುವಾಗ ಸ್ವಲ್ಪ ಯೋಚಿಸಿ ಮುಂದುವರಿಯಿರಿ, ತುಂಬ ಅನುಕೂಲವಾಗುತ್ತದೆ. ಇನ್ನು ಈ ವಾರ ಪೂರ್ತಿ ಸಾಲವನ್ನು ಸಹ ಮರುಪಾವತಿ ಮಾಡುವಲ್ಲಿ ತುಂಬ ಅನುಕೂಲಕರವಾದ ಒಂದು ವಾತಾವರಣವನ್ನು ತಾವು ಸೃಷ್ಟಿಸಿಕೊಳ್ಳುತ್ತೀರಿ. ಇನ್ನು ಮಂಗಳವಾರ ನಿಮಗೆ ಸಂತೋಷವಾದ ಸುದ್ದಿಯನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ನಿಮ್ಮ ಕೆಲಸದಲ್ಲಿ ದೋಷಗಳನ್ನು ಕಂಡು ಬಂದಲ್ಲಿ ಸ್ವಲ್ಪ ಜಾಣ್ಮೆಯಿಂದ ಮುಂದುವರೆದರೆ ತುಂಬ ಉತ್ತಮ. ವಾರದ ಮಧ್ಯದಲ್ಲಿ ಹೊಟ್ಟೆಯ ಒಂದು ಸಮಸ್ಯೆಗೆ ಒಳಗಾಗುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಹರಿಸಿ. ಹಾಗಾಗಿ ಬುಧವಾರ ಮತ್ತು ಗುರುವಾರ ಸ್ವಲ್ಪ ಪ್ರತಿಕೂಲಕರವಾದ ವಾತಾವರಣವನ್ನು ಇರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹಸುವಿಗೆ ಬೆಲ್ಲ ಮತ್ತು ಮೇವು, ಹಸಿ ಮೇವನ್ನು ತಿನ್ನಿಸಿ ಅದರ ಆಶೀರ್ವಾದವನ್ನು ಪಡೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ಈ ವಾರ ನಿಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ನಿರ್ವಹಣಾ ಕೌಶಲ್ಯಗಳು ವಿಶೇಷವಾಗಿ ನಿಮ್ಮನ್ನು ಕಾಡುವುದರಿಂದ ಎಚ್ಚರಿಕೆಯಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ನೀವು ಉದ್ಯಮಿಯಾಗಿದ್ದರೆ ಒಂದು ಗುರು ಹಿರಿಯರ ಮಾರ್ಗದರ್ಶನದಿಂದ ಅಥವಾ ನಿಮ್ಮ ತಂದೆ ತಾಯಿಗಳ ಪಾದಗಳಿಗೆ ನಮಸ್ಕರಿಸಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಇನ್ನು ನೀವು ಸಾಮಾಜಿಕ ಮಾಧ್ಯಮದಲ್ಲಿ ನಿಮ್ಮ ಸೇವೆಗಳು ಅತ್ಯುತ್ತಮವಾದ ಒಂದು ಫಲಿತಾಂಶಗಳತ್ತ ಗುರಿಯನ್ನು ಕಂಡುಕೊಳ್ಳುತ್ತೀರಿ. ಪ್ರಚಾರ ಮಾಧ್ಯಮದವರಾಗಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತನಾಡುವಾಗ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಸರ್ಕಾರಿಯಲ್ಲಿ ಕೆಲಸ ಮಾಡುವವರು ಎಚ್ಚರಿಕೆಯಿಂದ ಮುಂದುವರೆ, ಅಡೆತಡೆಗಳು ಬರುವ ಸಾಧ್ಯತೆ ಇದೆ ಅಥವಾ ತೊಂದರೆಗೀಡಾಗುವ ಸಾಧ್ಯತೆ ಇದೆ, ಎಚ್ಚರಿಕೆಯಿಂದ ಮುಂದುವರಿಯಿರಿ. ವಿದ್ಯಾರ್ಥಿಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಗಮನವನ್ನಿಟ್ಟುಕೊಂಡು ಹೆಚ್ಚಿನ ಅಭ್ಯಾಸದತ್ತ ಗಮನವನ್ನು ಹರಿಸಿರೋದು ತುಂಬ ಉತ್ತಮ. ಇನ್ನು ಕೆಲಸದ ಶೈಲಿಯಲ್ಲಿ ಎಲ್ಲ ಗುರು ಹಿರಿಯರು ಸುಧಾರಿಸುವ ಒಂದು ವ್ಯವಸ್ಥೆ, ಆರೋಗ್ಯದ ಒಂದು ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಇನ್ನು ಮಧುಮೇಹ ಮತ್ತು ಯಕೃತ್ತಿನ ರೋಗವಿರುವ ಅನಾರೋಗ್ಯ ಪೀಡಿತರಾಗಿದ್ದರೆ ಈ ವಾರ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿ ತುಂಬ ಉತ್ತಮವಾದ ಫಲಿತಾಂಶವನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಧರ್ಮರತ್ನಾಕರನಾಗಿರತಕ್ಕಂಥ ಶ್ರೀ ಶಿವನ ಆರಾಧನೆಯನ್ನು ವಿಶೇಷವಾಗಿ ವಾರ ಪೂರ್ತಿ ಮಾಡಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಬುಧವಾರ ಮತ್ತು ಗುರುವಾರ ಸ್ವಲ್ಪ ಅತ್ಯಂತ ಅನುಕೂಲಕರವಾದ ವಾತಾವರಣವಾಗಿರುವುದರಿಂದ ಶಾಂತಿ ಮತ್ತು ಶ್ರದ್ಧೆಯಿಂದ ನಿಮ್ಮ ಜೀವನವನ್ನು ಮುಂದಿಟ್ಟುಕೊಳ್ಳಿ, ತುಂಬ ಒಳ್ಳೆಯದಾಗುತ್ತದೆ. ಇನ್ನು ವಿಶೇಷವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಾಗ ನೀವು ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆ ಇದೆ. ವಾರಾಂತ್ಯದಲ್ಲಿ ಆಸ್ತಿ ವಿವಾದಗಳ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದಿರಿ. ಯಾರಿಗಾದರೂ ಸಹಿ ಹಾಕುವ ವಿಚಾರ ಇದ್ದರೆ ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮುಂದೆ ಒಳ್ಳೆಯದಾಗಲಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನ ನಿಮ್ಮ ಮನೆಯ ಮೇಲೆ ಸ್ವಲ್ಪ ಕಾಗೆಗಳಿಗೆ ರೊಟ್ಟಿ ಅಥವಾ ಧಾನ್ಯಗಳನ್ನಿಟ್ಟು ಪ್ರಾರ್ಥಿಸಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ತುಂಬ ಅತ್ಯುತ್ತಮವಾಗಿರುತ್ತದೆ. ನೀವು ನಿಮ್ಮ ವೈಯಕ್ತಿಕ ಜೀವನ ನೀವು ಸಾಕಷ್ಟು ಸಮಯವನ್ನು ವಿಶೇಷವಾಗಿ ಜ್ಞಾನವನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಗುರು ಹಿರಿಯರ ಪ್ರೀತಿ ಪಾತ್ರದಲ್ಲಿ ತಾವು ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಹೊಸ ಕೆಲಸದ ಬಗ್ಗೆ ನೀವು ವಾರ ಪೂರ್ತಿ ಸಂಪೂರ್ಣವಾಗಿ ಉತ್ಸುಕತೆಯಿಂದ ಮುಂದುವರಿಯಿರಿ, ಒಳ್ಳೆಯದಾಗಲಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಕ್ರಮೇಣ ಸುಧಾರಿಸುವ ಒಂದು ವ್ಯವಸ್ಥೆ ಈ ವಾರದಲ್ಲಿ ಕಂಡುಕೊಳ್ಳುತ್ತೀರಿ. ಆದರೂ ನೀವು ವೃತ್ತಿ ಮಾಡುವ ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಗಳ ಮುಂದೆ ನಿಮ್ಮ ಪ್ರತಿಭೆಯ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಈ ವಾರ ತುಂಬ ಅನುಕೂಲಕರವಾದ ಒಂದು ವಾತಾವರಣವನ್ನು ತಾವು ಸೃಷ್ಟಿಸಿಕೊಳ್ಳುತ್ತೀರಿ. ಇದು ನಿಮ್ಮ ಮೇಲಾಧಿಕಾರಿಗಳನ್ನು ತುಂಬ ಸಂತೋಷಪಡಿಸುತ್ತದೆ ಮತ್ತು ಅವರೊಂದಿಗೆ ಪ್ರಶಂಸೆಗೀಡಾಗುವ ಸಾಧ್ಯತೆ ನಿಮಗಿದೆ. ಇನ್ನು ಕ್ರೀಡಾ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ನೋಡುವುದಾದರೆ ಸರ್ಕಾರದಿಂದ ಕ್ರೀಡಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ದೊರೆಯುವ ಸಾಧ್ಯತೆ ಇದೆ. ಇನ್ನು ರೈತಾಪಿ ವರ್ಗದವರಿಗೆ ಉತ್ತಮ ಫಲಿತಾಂಶಗಳು ದೊರೆಯುವ ಸಾಧ್ಯತೆ ಇದೆ. ಇನ್ನು ಎಲ್ಲ ರೀತಿಯಿಂದ ಗುರು ಹಿರಿಯರ ಒಂದು ಬೆಂಬಲ ಈ ರಾಶಿಯವರಿಗೆ ದೊರೆಯುವುದರಿಂದ ನಿಮ್ಮ ಶತ್ರುಗಳ ಮೇಲೆ ನೀವು ಎಲ್ಲ ರೀತಿಯಿಂದ ಮೇಲುಗೈಯನ್ನು ಸಾಧಿಸುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೂ ಸಹ ಕುಟುಂಬದ ಸದಸ್ಯರ ವರ್ತನೆ ನೀವು ನಿರಾಶೆಗೊಳ್ಳಬೇಡಿ. ಸ್ವಲ್ಪ ಮುಜುಗರಕ್ಕೀಡಾಗುವ ಸಾಧ್ಯತೆ ಇದೆ. ಶಾಂತಿ ಮತ್ತು ಸಮಾಧಾನದಿಂದ ಜೀವನವನ್ನು ರೂಪಿಸಿಕೊಳ್ಳಿ, ತುಂಬ ಒಳ್ಳೆಯದಾಗುತ್ತದೆ. ಅದರೊಂದಿಗೆ ಆರೋಗ್ಯದ ಕಡೆ ಗಮನವನ್ನು ಹರಿಸಿ, ತುಂಬ ಒಳ್ಳೆಯ ಯೋಗವಿದೆ. ಸೋಮವಾರ ಮತ್ತು ಬುಧವಾರ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಶುಕ್ರವಾರ ಮತ್ತು ಶನಿವಾರ ಸಾಧಾರಣವಾಗಿರುವುದರಿಂದ ಆಲೋಚಿಸಿ ಮುಂದುವರಿಯಿರಿ ವೀಕ್ಷಕರೇ, ಒಳ್ಳೆಯದಾಗಲಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಭಾನುವಾರವನ್ನು ಹೊರತುಪಡಿಸಿ ಪ್ರತಿದಿನ ಅರಳಿ ಮರದ ಕೆಳಗೆ ಹಸಿ ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿ ಆ ಬುಡದಕ್ಕೆ ಹಾಕಿ 3 ಸಲ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಇದರ ಜೊತೆ ಜೊತೆಗೆ ವಾರ ಪೂರ್ತಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 8 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಸಂಪೂರ್ಣ ಶುಭ ಫಲಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಒಳ್ಳೆಯ ಸಭೆ ಸಮಾರಂಭಗಳಲ್ಲಿ ತಾವು ಭಾಗವಹಿಸುವ ಒಂದು ವ್ಯವಸ್ಥೆ ಇದೆ. ಸಂದರ್ಶನಗಳಿಗೆ ಈ ವಾರ ತುಂಬ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳಿದಾದರೆ ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ತುಂಬ ಸಕ್ರಿಯವಾಗಿ ಪಾಲ್ಗೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಹಳೆಯ ಸಾಲಗಳು ಈ ವಾರ ಸಂಪೂರ್ಣವಾಗಿ ಮುಕ್ತಾಯಗೊಳ್ಳುವ ಒಂದು ವ್ಯವಸ್ಥೆಯನ್ನು ಕಂಡುಕೊಳ್ಳುತ್ತೀರಿ. ನೀವು ಒತ್ತಡದ ಜೀವನದಿಂದ ತುಂಬ ಅನುಕೂಲಕರವಾದ ಒಂದು ಜೀವನವನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ವ್ಯವಹಾರ ಮತ್ತು ಪರಿಣಾಮಕಾರಿಯಾಗಿ ಬೆಳೆಯುವ ಸಾಧ್ಯತೆ ಇದೆ. ನೀವು ವಿವಾದಾತ್ಮಕ ಸ್ನೇಹಿತರೊಂದಿಗೆ ಸ್ವಲ್ಪ ದೂರವಿದ್ದರೆ ತುಂಬ ಉತ್ತಮ. ಯಾವ ಒಂದು ವಿಷಯದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿ ಗೌರವವನ್ನು ಹಾಳು ಮಾಡಿಕೊಳ್ಳದೆ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪಾಲುದಾರಿಕೆ ಉದ್ಯಮಗಳಿಂದ ನೀವು ಹಣಕಾಸಿನ ಲಾಭಗಳನ್ನು ವಿಶೇಷವಾಗಿ ಗಳಿಸುವ ಸಾಧ್ಯತೆ ಇದೆ. ರಹಸ್ಯ ಮಾರ್ಗಗಳ ಬಗ್ಗೆ ನಿಮ್ಮ ಆಸಕ್ತಿ ಸ್ವಲ್ಪ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿದೆ. ಇನ್ನು ಜಾಗೃತವಾದ ಜೀವನವನ್ನು ತಾವು ಅನುಭವಿಸುತ್ತೀರಿ. ಭಾನುವಾರ ಶನಿವಾರ ಅತ್ಯಂತ ಅನುಕೂಲಕರವಾದ ವಾತಾವರಣವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಮಂಗಳವಾರ ಗುರುವಾರ ಸ್ವಲ್ಪ ಪ್ರತಿಕೂಲಕರವಾದ ವಾತಾವರಣವಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಅಗತ್ಯವಿರುವ ಒಂದು ದೇವಸ್ಥಾನದ ಮುಂದೆ ಕುಂತು ಕೈ ಕಾಲು ಇಲ್ಲದ ಅಥವಾ ಕುರುಡರಿಗೆ ಅಗತ್ಯವಿರುವ ವಸ್ತುಗಳೆಂದರೆ ಬೆಚ್ಚಗಿರುವ ಬಿಳಿ ಬಟ್ಟೆಗಳಾಗಲಿ ಉಣ್ಣೆಯ ಬಟ್ಟೆಗಳನ್ನಾಗಲಿ ನಿಮ್ಮ ಕೈಲಾದಷ್ಟು ದಾನ ಮಾಡಿ, ಸಾಧ್ಯವಿಲ್ಲದಿದ್ದರೆ ಒಂದು ವಸ್ತ್ರವನ್ನಾದರೂ ದಾನ ಮಾಡಿ ಒಳ್ಳೆಯ ಒಂದು ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಸ್ವಲ್ಪ ಚಿಂತನಾಶೀಲತೆಯನ್ನು ಕಡೆ ನಿಮ್ಮ ಗಮನವನ್ನು ಹರಿಸಿದರೆ ತುಂಬ ಉತ್ತಮ.
ಒಳ್ಳೆಯ ವಿಶೇಷವಾದ ಗಂಭೀರ ವಿಷಯಗಳ ಬಗ್ಗೆ ಸಮಾಲೋಚನೆಯನ್ನು ಮಾಡಿಕೊಳ್ಳುತ್ತೀರಿ. ಕೆಲಸವು ತುಂಬ ಉತ್ತಮವಾಗಿರುತ್ತದೆ. ನಿಮಗೆ ದೊರೆಯುವ ಗೌರವ ಈ ವಾರದಲ್ಲಿ ಸಂಪೂರ್ಣವಾಗಿ ದೊರೆಯುವ ಸಾಧ್ಯತೆ ಇದೆ. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾದ ಬದಲಾವಣೆಗಳನ್ನು ಕಂಡು ಲಾಭ ಗಳಿಸುವ ಸಾಧ್ಯತೆ ಇದೆ. ಒಳ್ಳೆಯ ಕೆಲಸದೊಂದಿಗೆ ತಾವು ಈ ವಾರದಲ್ಲಿ ಮುಂದುವರಿಯುತ್ತೀರಿ. ಸಣ್ಣ ಪುಟ್ಟ ಉದ್ಯಮಿಗಳಿದ್ದರೆ ಆರ್ಥಿಕ ಸ್ಥಿತಿ ಸ್ವಲ್ಪ ಉತ್ತಮವಾದ ಒಂದು ಸುಧಾರಣೆ ಮಾಡುವ ಸಾಧ್ಯತೆ ಇದೆ. ಇನ್ನು ಕುಟುಂಬದಲ್ಲಿ ಸಾಕಷ್ಟು ಸಾಮರಸ್ಯ ಜೀವನವನ್ನು ತಾವು ಕಂಡುಕೊಳ್ಳುತ್ತೀರಿ. ಪತಿ ಪತ್ನಿಯರೊಡನೆ ಉತ್ತಮವಾದ ಬಾಂಧವ್ಯ ಮತ್ತು ಪ್ರೀತಿ ವಾತ್ಸಲ್ಯ ವಿಶೇಷವಾಗಿ ಕಂಡುಬರುವ ಸಾಧ್ಯತೆ ಇದೆ. ಹೊಸ ಮತ್ತು ಸೃಜನಶೀಲ ಕೆಲಸವನ್ನು ಮಾಡುವ ಇಚ್ಛೆ ಪಡುವ ವಿದ್ಯಾರ್ಥಿಗಳಾಗಿದ್ದರೆ ಈ ವಯಸ್ಸಿನಲ್ಲಿ ಅಥವಾ ಈ ವಾರದಲ್ಲಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳನ್ನು ಇಟ್ಟುಕೊಂಡು ಮುಂದುವರೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಈ ವಾರದಲ್ಲಿ ತಾವು ಕಂಡುಕೊಳ್ಳುತ್ತೀರಿ. ವಿಶೇಷವಾಗಿ ಜನರು ನಿಮ್ಮನ್ನು ಪ್ರೇರೇಪಿಸುತ್ತಾರೆ. ಉತ್ತಮವಾದ ಒಂದು ವಾತಾವರಣದಲ್ಲಿ ನಿಮ್ಮನ್ನು ಕಾಣುತ್ತಾರೆ ಅಥವಾ ವಿಶೇಷವಾಗಿ ನಿಮ್ಮ ಕಡೆ ಗಮನವನ್ನು ಹರಿಸಿ ನಿಮ್ಮನ್ನು ಪ್ರಶಂಸೆಗೀಡು ಮಾಡುವ ಸಾಧ್ಯತೆ ಈ ವಾರದಲ್ಲಿ ತುಂಬ ಉತ್ತಮವಾದ ಒಂದು ವ್ಯವಸ್ಥೆ ನಿಮ್ಮದಿದೆ. ಆದರೂ ಸಹ ವಿದ್ಯಾರ್ಥಿಗಳು ಕಲಿಯುವ ಮತ್ತು ಅಭ್ಯಾಸ ಮಾಡುವ ಕಡೆ ಸ್ವಲ್ಪ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ನಿಮ್ಮ ಜೀವನದ ಕಡೆ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಉತ್ತಮವಾದ ಒಂದು ಲಕ್ಷಣದಿಂದ ವಿದ್ಯಾಭ್ಯಾಸವನ್ನು ಮಾಡಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಗುರುವಾರ ಸಾಮಾನ್ಯವಾಗಿರುವುದರಿಂದ, ಪ್ರತಿಕೂಲಕರವಾದ ದಿನವಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ. ಮಾತಿನ ಮೇಲೆ ಹಿಡಿತವಿಟ್ಟು ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸೋಮವಾರದಂದು ಬೆಳ್ಳಿ ನಾಣ್ಯ, ಕಪ್ಪು ಎಳ್ಳು, ಉದ್ದಿನ ಬೇಳೆ, ಸ್ವಲ್ಪ ನಗದು ನಿಮ್ಮ ಕೈಲಾದಷ್ಟು ದಕ್ಷಿಣೆಯನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ಕಟ್ಟಿ ನಿಮಗೆ ಹತ್ತಿರವಿರುವ ಗುರುಗಳಿಗಾಗಲಿ ಅಥವಾ ಸತ್ಪಾತ್ರರಿಗಾಗಲಿ ನಿಮ್ಮ ಪ್ರೀತಿ ವಾತ್ಸಲ್ಯದಲ್ಲಿರುವ ನಿಮ್ಮ ಹತ್ತಿರದಲ್ಲಿರುವ ಯಾವುದಾದರೂ ದೇವಸ್ಥಾನದ ಒಂದು ಅರ್ಚಕರಿಗೆ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯಿರಿ. ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ವಾರ ಪೂರ್ತಿ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ಪ್ರೈವೇಟ್ ಕೆಲಸಗಳು ಮಾಡುವವರಾಗಿದ್ದರೆ ಅಥವಾ ಖಾಸಗಿ ವ್ಯವಹಾರವನ್ನು ಪ್ರಾರಂಭಿಸುವ ವ್ಯವಸ್ಥೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಜವಳಿ ಉದ್ಯಮಗಳಿಗೆ ಉತ್ತಮವಾದ ಆದಾಯ ದೊರೆಯುವುದೇ, ಹೋಟೆಲ್ ಉದ್ಯಮಗಳಿಗೆ ಉತ್ತಮವಾದ ಆದಾಯ ದೊರೆಯುವುದಿದೆ. ಒಳ್ಳೆಯ ಸುದ್ದಿಗಳನ್ನು ಈ ವಾರದಲ್ಲಿ ತಾವು ಸ್ವೀಕರಿಸಿ ಆನಂದದ ಜೀವನವನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ವಾರ ಪೂರ್ತಿ ಸಂತೋಷದಿಂದಿರುತ್ತೀರಿ. ಈ ವಾರ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಉತ್ತಮವಾದ ಸಮಯವನ್ನು ಕಳೆಯಲು, ಅವರೊಂದಿಗೆ ಅಥವಾ ಸಂತೋಷದಿಂದ ಇರಲು ಒಳ್ಳೆಯ ವರ್ತನೆಯನ್ನು ತಾವು ಪ್ರವರ್ತಿಸುತ್ತೀರಿ. ಅದರೊಂದಿಗೆ ನೀವು ಒಳ್ಳೆಯ ಉಡುಗೊರೆಗಳನ್ನು ಸಹ ಗುರು ಹಿರಿಯರಿಂದ ಪಡೆದುಕೊಳ್ಳುತ್ತೀರಿ. ಅವಿವಾಹಿತರಾಗಿದ್ದರೆ ವಿವಾಹದ ಕಡೆ ನಿಮ್ಮ ಗಮನವನ್ನು ಹರಿಸಿ ತುಂಬ ಒಳ್ಳೆಯದಾಗಲಿದೆ. ಸಂತೋಷದ ಜೀವನವನ್ನು, ದಾಂಪತ್ಯ ಜೀವನವನ್ನು ಅನುಭವಿಸುವವರು ಸಂತೋಷದ ಜೀವನವನ್ನು ಕಂಡುಕೊಳ್ಳುತ್ತೀರಿ. ಪ್ರೇಮ ವಿವಾಹಕ್ಕಾಗಿರ್ತಕ್ಕಂಥ ಕುಟುಂಬ ವಿವಾಹದಾಗಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ, ಒಳ್ಳೆಯದಾಗಲಿದೆ. ಎಲ್ಲರ ಮನವೊಲಿಸಿ ಮದುವೆಯಾದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಗುರುವಾರ ಶುಕ್ರವಾರ ಸ್ವಲ್ಪ ಅತ್ಯಂತ ಉತ್ತಮವಾದ ವಾರವಾಗಿರುವುದರಿಂದ ಒಳ್ಳೆಯ ಒಂದು ಆಲೋಚನೆ, ಒಳ್ಳೆಯ ನಿರ್ಧಾರಗಳ ಕಡೆ ಗಮನವನ್ನು ಹರಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಒಳ್ಳೆಯ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ, ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆದರೆ ನೀವು ಅನೇಕ ಸ್ಥಳಗಳಲ್ಲಿ ತಪ್ಪು ದೃಷ್ಟಿಕೋನಗಳನ್ನು ಹೊಂದಿ ಯಾವುದಾದರೂ ಒಂದು ಆತಂಕಕ್ಕೀಡಾಗುವ ಸಾಧ್ಯತೆ ಇರುವುದರಿಂದ ಒಳ್ಳೆಯ ವಿಷಯವನ್ನು ಆಲೋಚನೆಯನ್ನು ಮಾಡಿ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ, ಒಳ್ಳೆಯದಾಗಲಿದೆ. ಆದರೆ ಸಾವುಗಳು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಿಮಗೆ ಹತ್ತಿರವಿರುವ ಎಲ್ಲಿಯಾದರೂ ಪ್ರತಿದಿನ ಇರುವೆಗಳಿಗೆ ಹಿಟ್ಟು ಮತ್ತು ಸಕ್ಕರೆ ಕಲಸಿದ ಗೋಧಿ ಹಿಟ್ಟು ಮತ್ತು ಸಕ್ಕರೆ ಕಲಸಿದ ಉಂಡೆಗಳನ್ನು ಇರುವೆಗಳು ಇರುವ ಜಾಗದಲ್ಲಿ ಹಾಕಿ ಒಳ್ಳೆಯದಾಗುವ ಒಂದು ಫಲಿತಾಂಶವನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ಆಗಿ ಬರುತ್ತದೆ. ಆದರೆ ಆಕಾಶದ ನೀಲಿವರ್ಣ ಈ ವಾರ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 10 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ ಈ ವಾರ ಪೂರ್ತಿ ಸ್ವಲ್ಪ ಜಾಗರೂಕತೆಯಿಂದ ಮುಂದುವರಿಯಿರಿ, ಒಳ್ಳೆಯ ವ್ಯವಸ್ಥೆಯನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಕುಟುಂಬದ ಸದಸ್ಯರು ನಿಮ್ಮ ಬಗ್ಗೆ ವಿಶೇಷವಾಗಿ ಗಮನ ಹರಿಸಿ ಪ್ರೀತಿ ವಾತ್ಸಲ್ಯದಿಂದ ತಮ್ಮನ್ನು ಕಂಡುಕೊಳ್ಳುತ್ತಾರೆ. ಹೊಸ ಪ್ರೇಮದ ಮತ್ತು ವಿಚಾರದಲ್ಲಿ ವಿಚಾರ ಮಾಡುವ ವಿದ್ಯಾರ್ಥಿಗಳಾಗಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ. ನಿಮ್ಮ ಸ್ನೇಹಿತರು ಖಂಡಿತವಾಗಿಯೂ ನಿಮ್ಮ ಸಮಯಕ್ಕೆ ಸರಿಯಾಗಿ ನಿಮಗೆ ಆಲೋಚನೆಯಿಂದ ಒಳ್ಳೆಯ ಒಂದು ಫಲಿತಾಂಶಗಳನ್ನು ಕೊಟ್ಟು ಒಳ್ಳೆಯ ಸಹಾಯವನ್ನು ಮಾಡುವ ವ್ಯವಸ್ಥೆ ಇದೆ. ನಿಮ್ಮ ಸಂಬಂಧಿಕರು ನಿಮ್ಮ ಮನೆಗೆ ವಿಶೇಷವಾದ ಗೌರವಯುತವಾಗಿ ನಿಮ್ಮನ್ನು ಕಂಡು ಉತ್ತಮವಾದ ಫಲಿತಾಂಶದೊಂದಿಗೆ ಮನೆಯಲ್ಲಿ ಒಳ್ಳೆಯ ಸೃಷ್ಟಿ ವಾತಾವರಣವನ್ನು ಸೃಷ್ಟಿಕೊಳ್ಳುತ್ತಾರೆ. ಆದರೂ ಅವರು ನಿಮ್ಮ ಆತಿಥ್ಯದಿಂದ ತುಂಬ ಪ್ರಭಾವಿತರಾಗಿ ಒಳ್ಳೆಯ ಫಲಿತಾಂಶಗಳನ್ನು ಕಂಡು ತಾವು ಸಂತೋಷದಿಂದ ಉತ್ಸುಕತೆಯಿಂದ ತಮ್ಮ ಜೀವನದ ಒಂದು ವೃತ್ತಿಯನ್ನು ಮುಂದುವರಿಯುತ್ತಾರೆ. ಈ ವಾರ ವ್ಯವಹಾರಕ್ಕೆ ಬಹಳ ಶುಭವಾಗಿದೆ. ದೊಡ್ಡ ದೊಡ್ಡ ವ್ಯವಹಾರ ಒಪ್ಪಂದಗಳಿಗೆ ಏನಾದರೂ ಸಹಿ ಹಾಕುವುದಿದ್ದರೆ ಈ ವಾರವನ್ನು ರೂಢಿಸಿಕೊಳ್ಳಿ ಅಥವಾ ಮಾರ್ಗದರ್ಶನದೊಂದಿಗೆ ಮುಂದುವರಿಯಿರಿ. ಒಳ್ಳೆಯರ ಮಾರ್ಗದರ್ಶನದೊಂದಿಗೆ ಮುಂಚಿತವಾಗಿ ಆಲೋಚಿಸಿ ಮುಂದುವರೆದರಂತೂ ತುಂಬ ಉತ್ತಮ. ಇನ್ನು ಎಲ್ಲ ಕೆಲಸದಲ್ಲಿ ಸಂಪೂರ್ಣವಾಗಿ ಇಚ್ಛಾಶಕ್ತಿಯಿಂದ ಮುಂದುವರಿಯುತ್ತೀರಿ. ಆರ್ಥಿಕ ಲಾಭಗಳನ್ನು ಸಹ ಈ ವಾರ ವಿಶೇಷವಾಗಿ ತಾವು ಪಡೆಯುತ್ತೀರಿ. ಈ ವಾರ ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ಶನಿವಾರ ಸಹ ಅತ್ಯಂತ ಉತ್ತಮವಾದ ವಾರಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರದ ಕಡೆ ಗಮನವನ್ನು ಹರಿಸಿ ತುಂಬ ಒಳ್ಳೆಯದಾಗುತ್ತದೆ. ಅದರೊಂದಿಗೆ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ನೋವಿನ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಆಲೋಚಿಸಿ ಮುಂದುವರಿಯಿರಿ, ಒಳ್ಳೆಯದಾಗಲಿದೆ. ಇನ್ನು ನೀವು ಸುಳ್ಳು ಹೇಳುವುದನ್ನು ತಪ್ಪಿಸಿದರೆ ತುಂಬ ಉತ್ತಮ. ಭಾನುವಾರ ಮತ್ತು ಶುಕ್ರವಾರ ಪ್ರತಿಕೂಲಕರ ವಾತಾವರಣವನ್ನು ತಾವು ಕಂಡುಕೊಳ್ಳುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಅರಳಿ ಮರಕ್ಕೆ ಪಂಚಾಮೃತದಿಂದ ಮಿಶ್ರಿತವಾಗಿರ್ತಕ್ಕಂಥ ನೀರನ್ನು ಹಾಕಿ ಒಳ್ಳೆಯ ಒಂದು ಮನಸ್ಸಿನಿಂದ 3 ಸಲ ಪ್ರದಕ್ಷಿಣೆಯನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತದೆ. ಅಥವಾ ವಿದ್ಯಾರ್ಥಿಗಳಾಗಿದ್ದರೆ ನಿಮ್ಮ ವಿದ್ಯಾ ಶಾರದೆಯನ್ನು ಪ್ರಾರ್ಥಿಸುತ್ತಾ 3 ಸರ್ತಿ ಪ್ರದಕ್ಷಿಣೆಯನ್ನು ಹಾಕಿದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಅಭ್ಯಾಸದಲ್ಲಿ ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಈ ವಾರ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ವೀಕ್ಷಕರೇ, ಗ್ರಹಣದ ಆಚರಣೆಯನ್ನು ಸಂಕ್ಷಿಪ್ತವಾಗಿ ತಿಳಿಸಿರುತ್ತೇನೆ. ಆಚರಿಸುವುದು ಬಿಡುವುದು ನಿಮ್ಮ ಮನಸ್ಸಿಗೆ ಒಂದು ಬಿಟ್ಟ ವಿಚಾರ. ಇನ್ನು ಗ್ರಹಣ ಮುಕ್ತಾಯವಾದ ಮೇಲೆ ಈ ಮಂತ್ರವನ್ನು ತಾವು ಪಠಿಸಿ ತುಂಬ ಒಳ್ಳೆಯದಾಗಲಿದೆ. ಯೋಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರವರ್ತತಃ ಚಂದ್ರಗ್ರಹೋರಾದಿತ್ಯೋ ಗ್ರಹಪೀಡಾಂ ವ್ಯಪೋಹತುಃ ಯೋಸೌ ದಂಡಧರೋ ದೇವ ಯಮೋ ಮಹಿಷವಾಹನಃ ಚಂದ್ರಗ್ರಹೋ ಪರಾದುಗೋಪ್ತ ಗ್ರಹಪೀಡಾಂ ವ್ಯಪೋಹತುಃ ಯೋಸೌ ಶುಲಭಧರೋ ದೇವ ಪಿನಾಕಿ ವ್ಯವಹಾನ ವೃಷಭವಾಹನಃ ಚಂದ್ರಗ್ರಹೋ ಪರೋಪಯೋಪ್ತ ಕೃಪಾನಾಂ ವ್ಯಪೋಹತುಃ. ಈ ಮಂತ್ರವನ್ನು ಪಠಣೆ ಮಾಡಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಸೊ ಇದಾಗಿತ್ತು ವೀಕ್ಷಕರೇ ಈ ವಾರದ ಒಂದು ದ್ವಾದಶ ರಾಶಿ ಮತ್ತು ಲಗ್ನಗಳ ಫಲಾಫಲಗಳ ಒಂದು ವಿಚಾರ. ಸಮಸ್ತರಿಗೂ ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ನಾಡಿನ ಸಮಸ್ತ ಶಟಸ್ಥಲ ಬ್ರಹ್ಮಿಗಳಾಗೂ ಜಗದಾದಿ ಜಗದ್ಗುರು ಪಂಚಾಚಾರ್ಯರ ಚರಣಾರವಿಂದಗಳಿಗೆ ಹಣೆ ಮಾಡದು ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವರಿಗೂ ನಮಸ್ಕಾರ.